ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಅಮೃತಧಾರೆ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರದ ಸಂಚಿಕೆಯಲ್ಲಿ ಬಂದುಬಿಟ್ಟು ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ಗೌತಮು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಅದಾದ ನಂತರ ಮನೆ ಹೊರಗಡೆ ಬಾಗ್ಲ ಹತ್ರ ಯಾರೋ ಹಿಂದೆ ಪಾಸಾದಾಗ ಆಗುತ್ತೆ, ಯಾರೋ ಬಚ್ಕೊಂಡಾಗ ಅನಿಸುತ್ತೆ. ಅವಾಗ ಅವನು ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಸುಧಾ ನಿಂತಿರ್ತಾಳೆ. ಆಗ ಗೌತಮ್ ಬಂದು ಕೇಳ್ತಾನೆ, ಯಾಕಮ್ಮ ಸುಧಾ ಇಲ್ಲಿ ಬಚ್ಕೊಂಡಿದ್ಯಾ ಅಂತ ಅಂದ್ಬಿಟ್ಟು. ಅವಾಗ ಅವಳು ಹೇಳ್ತಾಳೆ, ಇಲ್ಲ ಅಣ್ಣ, ನೀವು ಬೆಳಗ್ಗೆ ಎದ್ಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ರಿ ಅಲ್ವಾ, ಸೊ ನೀವು ಹೋದ್ಮೇಲೆ ನಾನು ಬರೋಣ ಅಂತ ಇದ್ದೆ, ನಾನು ಬೇರೆ ಬೆಳಗ್ಗೆ ಹೇಗೆ ನನ್ನ ಮುಖ ತೋರಿಸೋದು, ನಾನು ವಿಧವೆ ಬೇರೆ ಅಲ್ವಾ ಅಂತ ಹೇಳಿ ಹೇಳಿದಾಗ ಗೌತಮ್ ಬೈತಾನೆ, ಯಾಕಮ್ಮ ಆ ಥರ ಎಲ್ಲ ನೀನು ಯೋಚನೆ ಮಾಡ್ತೀಯ, ಇವಾಗ ನಾನೆಲ್ಲರೂ ಹೊರಗಡೆ ಹೋಗ್ತೀನಿ, ಅಲ್ಲಿ ನನಗೆ ಎದುರುಗಡೆ ಯಾರಾದರೂ ವಿಧವೆ ಸಿಗಲ್ಲ ಅಂತ ಹೇಳಿ ಏನು ಗ್ಯಾರಂಟಿ, ಅದರಿಂದ ಎಲ್ಲ ಕೆಟ್ಟದಾಗತ್ತೆ ಅಂತ ಹೇಳಿ ನಂಬ್ಕೊಂಡಿರೋಕ್ಕಾಗುತ್ತಾ, ನೀನಿನ್ನು ಯಾವ ಕಾಲದಲ್ಲಿ ಇದೆಯಾ, ಅದೆಲ್ಲ ಸುಮ್ಮನೆ ಸುಳ್ಳು ಅಷ್ಟೇ, ನಮ್ಮ ಜನಗಳಿಗೆ ಯಾವ್ದಾದ್ರು ಒಂದು ಪರಿಸ್ಥಿತಿಯಿಂದ ಆಚೆ ಬರೋಕ್ಕಾಗಲ್ಲ ಅಂದಾಗ ಈ ಥರ ನೆವಗಳನ್ನ ಹುಡುಕ್ತಾರೆ ಅಷ್ಟೇ. ಸೊ ಅದನ್ನೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ನೀನು ಕೂಡ ಒಳ್ಳೆಯ ಹುಡುಗಿ, ನೀನೇನು ಅಂತ ನನಗೆ ಗೊತ್ತು ಅಷ್ಟೇ. ಸೊ ನಿನ್ನನ್ನು ಕೂಡ ನಾನು ಮುತ್ತೈದೆ ಅಂತಲೇ ಕನ್ಸಿಡರ್ ಮಾಡಿರೋದು, ಅದೆಲ್ಲ ತಲೆ ಕೆಡಿಸ್ಕೋಬೇಡ ಹೋಗು ಅಂತ ಹೇಳಿ ಹೇಳ್ತಾನೆ. ಆಗ ಸುಧಾ ಕೂಡ ಮನೆ ಒಳಗಡೆ ಹೋಗ್ತಾಳೆ. ಹಾಗೆ ಹುಚ್ಚು ಹುಡುಗಿ ಇದೆಲ್ಲ ಯೋಚನೆ ಮಾಡ್ತಾಳೆ ಅಂತ ಹೇಳಿ ಅಂದ್ಕೊಂಡು ಗೌತಮ್ ಕೂಡ ಹೋಗ್ತಾನೆ. ಅದಾದ ನಂತರ ಈ ಕಡೆ ಆನಂದ್ ಹಾಗೇನೆ ಅವ್ರ ಮಿಸ್ಸಸ್ ಇಬ್ಬರು ಕೂಡ ಮನೇಲಿ ಇರ್ತಾರೆ. ಆವಾಗ ಆನಂದ್ಗೆ ಒಂದು ಫೋನ್ ಬರುತ್ತೆ, ಲೋನ್ ತೊಗೊಳ್ಳಿ ಅಂತ ಹೇಳಿ. ಆಗ ಆನಂದ್ ಫೋನಲ್ಲಿ ಮಾತಾಡ್ತಾ ಇರುವಾಗ, ನನಗೆ ಯಾವುದೇ ತರಹದ ಲೋನ್ ಆಗ್ಬೋದು, EMI ಆಗ್ಬೋದು, ಏನು ಕೂಡ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ನನಗೆ ಕ್ರೆಡಿಟ್ ಕಾರ್ಡ್ ಕೂಡ ಬೇಡ, ನಾನು ಅದನ್ನ ಯೂಸೇ ಮಾಡೋದಿಲ್ಲ. ನಾವು ಜೀವನ ಮಾಡೋಕ್ಕೋಸ್ಕರ ಲೋನ್ ಮಾಡ್ಕೋಬೇಕು, ಆದರೆ ಜೀವನ ಪೂರ್ತಿ ಲೋನಲ್ಲೇ ಇರಬಾರ್ದು ಅಲ್ವಾ, ನಂಗೆ ಬೇಡ ಅಂತೇಳಿ ಹೇಳಿದಾಗ ಆ ಕಡೆಯಿಂದ ಹುಡುಗಿ ಹೇಳ್ತಾಳೆ, ಕಸ್ಟಮರ್ ಕೇರ್ ಅವರು, ಸರ್ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ತುಂಬ ಸ್ವೀಟಾಗಿ ಮಾತಾಡ್ತೀರಾ ಅಂತ ಹೇಳಿ ಹೇಳಿದಾಗ, ಹೌದಾ, thank you thank you, ನೀವು ಕೂಡ ಹಾಗೆ ಅಷ್ಟೇ ಚೆನ್ನಾಗಿ ಮಾತಾಡ್ತೀರಾ ಅಂತೇಳಿ ಹೇಳಿದಾಗ, ಸರಿ ಸರ್, ಇದು ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಏನಾದರೂ ಲೋನ್ ಬೇಕಾದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳಿ ಹೇಳಿದಾಗ ಅದನ್ನು ಅವ್ರ ಹೆಂಡತಿ ಕೇಳಿಸ್ಕೊಂಡಾಗ ಅಪರ್ಣ, ನೀನು ಇದೇ ಥರ ನುಲ್ಕೊಂಡು ಮಾತಾಡ್ತೀಯ ಅಲ್ವಾ, ಯಾವುದೇ ಹುಡುಗಿ ಸಿಕ್ಕಿದ್ರು ಅಂತ ಹೇಳಿ ಬೈತಾಳೆ. ಅದಾದ ನಂತರ ಇಲ್ಲ ಚಿನ್ನ ಹಾಗೆ ಹೀಗೆ ಅಂತ ಹೇಳಿ ಎಕ್ಸ್ಪ್ಲನೇಷನ್ ಕೊಡ್ತಾ ಇರ್ತಾನೆ. ಸರಿ ಆಯಿತು, ನಾನು ಭೂಮಿಗೂ ನೋಡೋಕ್ಕೆ ಒಬ್ಬಳೇ ಹೋಗ್ತೀನಿ, ನೀನು ಬರೋದೇನು ಬೇಕಾಗಿಲ್ಲ ಅಂತ ಹೇಳಿದಾಗ, ಅಲ್ವೇ ನಾವಿಬ್ಬರು ಹೋಗೋಕ್ಕಲ್ವಾ ಪ್ಲ್ಯಾನ್ ಆಗಿದ್ದು, ನಾನು ಯಾಕೆ ಬೇಡ ಅಂದಾಗ, ಅದು ಅವಾಗಾಗಿದ್ದು ಪ್ಲ್ಯಾನು, ಬಟ್ ಇವಾಗ ಪ್ಲ್ಯಾನ್ ಚೇಂಜ್ ಆಗಿದೆ, ನೀನೇನು ಬರೋದು ಬೇಕಾಗಿಲ್ಲ, ಇಲ್ಲೇ ಇರು, ಇದೇ ರೀತಿ ಫೋನಲ್ಲಿ ಮಾತಾಡ್ಕೋತಾ ನಾನು ಒಬ್ಬಳೇ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಅದಾದ ನಂತರ ಇನ್ನೊಂದು ಕಡೆ ಬೆಳಗ್ಗೆ ಎದ್ದು ಭೂಮಿಕಾ ಹೇಳ್ತಾ ಇರ್ತಾಳೆ. ಅದೇ ಟೈಮಿಗೆ ಸುಧಾ ಕೂಡ ರೂಮಿಗೆ ಬಂದುಬಿಟ್ಟು ಅವಳನ್ನ ಏಳಿಸ್ಬಿಟ್ಟು ಅವಳನ್ನ ಫ್ರೆಶನ್ ಅಪ್ ಮಾಡಿ ಹಾಗೆ ರೂಮ್ ಕೂಡ ಕ್ಲೀನ್ ಮಾಡ್ತಾ ಇರ್ತಾಳೆ. ಹಾಗೆ ಭೂಮಿಕಾ ಯೋಚನೆ ಮಾಡ್ತಾ ಇರ್ತಾಳೆ, ಇವಳಿಗೆ ಏನಾಯಿತು ಒಂಥರ ಇದ್ದಾರಲ್ಲ ಇವರು ಅಂತ ಹೇಳಿ. ಅದಾದ ನಂತರ ಇನ್ನೊಂದು ಕಡೆ ಅಪೇಕ್ಷೆ ಹಾಗೆ ಪಾರ್ಥ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಹಾಗೆ ಪಾರ್ಥ ಆಫೀಸ್ಗೆ ಹೊರಡ್ತಾ ಇರ್ತಾನೆ. ಆ ಟೈಮಲ್ಲಿ ಅಪೇಕ್ಷೆ ಹತ್ರ ಮಾತಾಡ್ತಾನೆ. ಅಪೇಕ್ಷೆ ನೀವು ಬೇಜಾರಾಗಲ್ಲ ಅಂದರೆ ಏನೋ ಒಂದು ವಿಚಾರ ಹೇಳಬೇಕು ಅಂತ ಅಂದಾಗ, ನನಗೆ ಗೊತ್ತಾಯಿತು ನೀವು ನನ್ನ ಆಚೆ ಕರ್ಕೊಂಡು ಹೋಗ್ತೀರಾ ಅಲ್ವಾ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ ಅದಲ್ಲಪ್ಪ, ನನಗೆ ಇವತ್ತು ಮೀಟಿಂಗ್ಸ್ ಇದೆ ತುಂಬಾ, ಆಫೀಸಲ್ಲಿ ಫ್ರೀ ಇಲ್ಲ, ಅದಲ್ಲ ಅಂತ ಹೇಳಿದಾಗ ಏನು ಹೇಳಿ ಅಂದಾಗ, ನಾನು ಪದೇ ಪದೇ ಇದೇ ವಿಚಾರ ಮಾತಾಡ್ತೀನಿ ಅಂತ ಬೇಜಾರಾಗಬೇಡಿ, ನೀವು ಒಂದು ಫ್ಯಾಮಿಲಿ ಮೆಂಬರ್ ಆಗಾದರೂ ಆಯಿತು, ಅದಕ್ಕೆ ಹತ್ರ ಹೋಗಿ ಮಾತಾಡಿ ನೋಡಿ ಅಂತ ಹೇಳಿ ಹೇಳಿದಾಗ ಅದು ಅವಳಿಗೆ ನನ್ನ ಕರೆಸ್ಕೋಬೇಕು ಅಂತ ಇದ್ದರೆ ಕರೆಸ್ಕೋತಾಳೆ, ಯಾರೋ ಕೆಲಸದವ್ರನ್ನ ಕರ್ಸ್ಕೊಂಡಿದ್ದಾಳಲ್ವ, ಅವ್ರ ಕಡೆಯೇ ಕೆಲಸ ಮಾಡಿಸ್ಕೋತಾಳೆ ಬಿಡಿ, ನೀವು ಅಷ್ಟು ಯೋಚನೆ ಮಾಡಬೇಡಿ, ನನಗೆ ಅಲ್ಲಿಗೆ ಹೋಗೋಕ್ಕೆ ಪರಿಸ್ಥಿತಿ ಬಂದರೆ ನಾನು ಹೋಗ್ತೀನಿ, ಹಾಗೆಯೇ ಅಲ್ಲಿಗೆ ಹೋಗೋಕ್ಕೆ ನನ್ನ ಮನ್ಸು ಕೂಡ ರೆಡಿ ಇರಬೇಕು ಅಲ್ವಾ ಅಂತ ಹೇಳಿ ಹೇಳಿದಾಗ ಅಪೇಕ್ಷೆ ನೀವು ಪ್ಲೀಸ್ ಹಳೆ ಅಪೇಕ್ಷೆ ಹಾಗೆಯೇ ಉಳ್ಕೊಳ್ಳಿ, ಈ ಥರ ಎಲ್ಲ ನೀವು ಚೇಂಜ್ ಆಗಿಬಿಡಿ ಅಂದಾಗ, ಹಾಗಾದರೆ ನೀವು ಹಳೆಯ ಪಾರ್ಥ ಆಗಿದ್ದೀರಾ, ಹಾಗೆ ಅಕ್ಕ ಹಳೆ ಅಕ್ಕ ಆಗಿದ್ದಾಳ, ಬಟ್ ನಾನು ಮಾತ್ರ ಹಳೆ ಅಪೇಕ್ಷನಾಗೆ ಇರಬೇಕು ಅಲ್ವಾ, ಇದೆಲ್ಲ ನನ್ನ ಹಣೆ ಬರ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಹೋಗ್ತಾಳೆ. ಸೊ ಅದಾದ ನಂತರ ಇನ್ನೊಂದು ಕಡೆ ಸುಧಾ ಬಂದುಬಿಟ್ಟು ಅಮೃತಾಗೆ ಸಾರಿ ಭೂಮಿಕಾಗೆ ತಲೆ ಬಾಚ್ತಾ ಇರ್ತಾಳೆ. ಆವಾಗ ಅವಳು ಅಬ್ಸರ್ವ್ ಮಾಡಿಬಿಟ್ಟು ಕೇಳ್ತಾಳೆ ಏನಾಯಿತು ಅಂದಾಗ, ಏನಿಲ್ಲ ಕರೆ, ಸುಮ್ಮನೆ ಈಗ ಏನು ಯೋಚನೆ ಮಾಡ್ತಿದ್ದೆ ಅಂದಾಗ ಅಲ್ಲಿಗೆ ಗೌತಮ್ ಕೂಡ ಬರ್ತಾನೆ. ಬಂದುಬಿಟ್ಟು ಸುಧಾ ನೀವು ತುಂಬ ಚೆನ್ನಾಗಿ ಕಾಫಿ ಮಾಡ್ತೀರಾ ಅಂತ ಹೇಳಿ ಆನಂದ್ ಕೂಡ ಹೇಳ್ತಾ ಇದ್ದ, ಪ್ಲೀಸ್ ನಂಗೆ ಒಂದು ಕಪ್ ಕಾಫಿ ಮಾಡ್ಕೊಂಬರ್ತೀರಾ ಅಂತ ಹೇಳಿ ಹೇಳಿದಾಗ ಹಾಗೆ ಭೂಮಿಕಾ ಕೂಡ ಹೇಳ್ತಾಳೆ ನನಗೂ ಕಾಫಿ ಮಾಡ್ಕೊಂಬನ್ನಿ ಅಂತ. ಸರಿ ಅಂತ ಹೇಳಿ 2 ಕಪ್ ಕಾಫಿ ಮಾಡೋಕ್ಕೆ ಅಂತ ಅಡುಗೆ ಮನೆಗೆ ಹೋಗ್ತಾಳೆ. ಹಾಗೆ ಅಲ್ಲಿಗೆ ಮಲ್ಲಿ ಬರ್ತಾಳೆ. ಮಲ್ಲಿ ಬಂದುಬಿಟ್ಟು ಕೇಳ್ತಾಳೆ ಏನು ಮಾಡ್ತಿದ್ದೀರಾ ಅಂದಾಗ ಕಾಫಿ ಮಾಡ್ತಾಯಿದ್ದೀನಿ, ಅಣ್ಣವ್ರಿಗೆ ಕಾಫಿ ಬೇಕಂತೆ ಅಂತ ಹೇಳಿದಾಗ ಸರಿ ಬನ್ನಿ ಈ ಕಡೆಯಿಂದೆಲ್ಲ ನಾನೇ ಮಾಡ್ತಿದ್ದು, ಮನೆಯಲ್ಲಿ ನಾನೇ ಮಾಡ್ಕೊಡ್ತೀನಿ ಬನ್ನಿ ಅಂದಾಗ, ಇಲ್ಲ ಇಲ್ಲ ನೀವು ತುಂಬ ಚೆನ್ನಾಗಿ ಮಾಡ್ತೀರಾ, ನೀವೇ ಮಾಡ್ಕೊಂಬರ್ಬೇಕು ಅಂತ ಹೇಳಿ ಹೇಳಿದ್ದಾರೆ ಅಣ್ಣವರು, ಸೊ ನಾನೇ ಮಾಡ್ಕೊಡ್ತೀನಿ ಅಂತ ಹೇಳಿ ಅವಳು ಮಾಡುವಾಗ ಮಲ್ಲಿ ಕೂಡ ಬೇಜಾರು ಮಾಡ್ಕೊತಾಳೆ. ಅದಾದ ನಂತರ ಅವಳು ಕಾಫಿ ತಗೊಂಡು ಹೋಗ್ತಾ ಇರ್ತಾಳೆ. ಅಲ್ಲಿಗೆ ಅಪೇಕ್ಷಾ ಬರ್ತಾಳೆ, ನೀವು ಒಳ್ಳೆ ಟೈಮಿಗೆ ಕಾಫಿ ಮಾಡಿದ್ದೀರಾ, ನನಗೆ ತುಂಬಾ ತಲೆನೋವ್ತಾ ಇತ್ತು, ಹಾಗೆಯೇ ನನಗೆ ಅವಾಗವಾಗ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಕುಡಿ ಕಾಫಿನ ಅಂತ ಕೇಳಿದಾಗ ಆಮೇಲೆ ಇಲ್ಲ ಅಮ್ಮೋರೆ ಇದು ಬಂದುಬಿಟ್ಟು ಅಣ್ಣ ಅತ್ತಿಗೆಗೆ ಮಾಡಿರೋದು ಅಂದಾಗ ಇಷ್ಟು ಬೇಗ ಅಣ್ಣ ಅತ್ತಿಗೆ ಆಗೋದ್ರಾ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅವ್ರಿಗೆ ಆಮೇಲೆ ಮಾಡಿಕೊಡುವಂತೆ, ನನಗೆ ಇವಾಗ ಬೇಕು ಕೊಡಿ ಅಂದಾಗ ಇಲ್ಲ ಅವ್ರಿಗೋಸ್ಕರ ನಾನು ಸ್ಪೆಷಲಾಗಿ ಮಾಡಿರೋದು, ಅವ್ರಿಗೆ ಕೊಟ್ಬಿಟ್ಟು ಒಂದು 2 ನಿಮಿಷ ಬಂದ್ಬಿಟ್ಟು ನಿಮಗೆ ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಅವ್ರಿಗೆ ಆಮೇಲೆ ಮಾಡಿಕೊಟ್ರು ಆಗುತ್ತೆ, ಇವಾಗ ನನಗೆ ಕೊಡಿ ಅಂತ ಹೇಳಿದಾಗ ಇಲ್ಲ ಅಮ್ಮೋರೆ ಅವ್ರಿಗೋಸ್ಕರ ಅಂತಲೇ ಮಾಡಿರೋದು, ಅವ್ರು ರೂಮಲ್ಲಿ ಕಾಯ್ತಾ ಇದ್ದಾರೆ, ನಾನು ಕೊಟ್ಬಿಟ್ಟು ಬಂದು ನಿಮಗೆ ಮಾಡಿಕೊಡ್ತೀನಿ ಅಂತ ಅಂದಾಗ ಸೊ ಇಲ್ಲ ಬೇಕಾಗಿಲ್ಲ ನನಗೆ ಯಾವುದನ್ನು ಕೂಡ, ನೀನು ಹೋಗು ಅಂತ ಹೇಳಿ ಹೇಳಿದಾಗ ಅವಳು ಸುಧಾ ಹೊರಟೋಗ್ತಾಳೆ. ಅದಾದ ನಂತರ ಅಪೇಕ್ಷೆ ಅಂದ್ಕೊಳ್ತಾಳೆ, ಮನೆ ಕೆಲಸದವರು ಕೂಡ ನನ್ನ ಮಾತು ಕೇಳಲ್ವಲ್ಲ, ಅಷ್ಟು ಕೇವಲ ಆಗಿಬಿಟ್ನ ನಾನು ಅಂತ ಹೇಳಿ ಬೇಜಾರು ಮಾಡ್ಕೊತಾಳೆ. ಹಾಗೆಯೇ ಶಕುಂತಲಾ ಮತ್ತು ಅವ್ರ ಅಣ್ಣ ಇಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಅಣ್ಣ ಏನಾದರೂ ಯೋಚನೆ ಉಳಿತಾ ಅಂತ ಹೇಳಿ ಆವಾಗ ಅವನಿರು ಸಿಸ್ಟರ್ ಯೋಚನೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ಒಂದು ಪ್ಲ್ಯಾನ್ನ ಹೇಳ್ತಾನೆ. ಏನಂತ ಅಂದರೆ ಸಿಸ್ಟರ್ ಇವಾಗ ಹೇಗಾದರೂ ಗೌತಮ್ ಆಗ್ಬೋದು ಹಾಗೆ ಮನೆಯವ್ರಾಗ್ಬೋದು ಈ ಬ್ಯಾಮ್ ಬ್ಲಾಸ್ಟ್ ಯೋಚನೆಯಿಂದ ಆಚೆ ಬಂದಿಲ್ಲ, ಗೌತಮ್ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾನೆ. ಸೊ ಈ ಟೈಮಲ್ಲಿ ನಾವು ನಮ್ಮ ಲಾರಿನ ನುಗ್ಗಿಸ್ಬಿಡೋಣ ಅಂತ ಹೇಳ್ತಾನೆ. ಆವಾಗ ಸಾರಿ ಇವ್ರಲ್ಲಿದ್ದಳು ಕೇಳ್ತಾಳೆ, ಏನಣ್ಣ ಅದು ಲಾರಿ ಅಂತ ಹೇಳಿ ಶಕುಂತಲಾ ಕೇಳಿದಾಗ, ಅಯ್ಯೋ ಸಿಸ್ಟರ್ ಲಾರಿ ಅಂತಂದರೆ ಏನು ಗೊತ್ತಾ, ನಮ್ಮ ಪ್ಲ್ಯಾನು ಅಂದರೆ ಗೌತಮ್ ಇವಾಗ ಬ್ಲಾಸ್ಟ್ ಆಗಿದ್ರ ಬಗ್ಗೆ ಯೋಚನೆ ಮಾಡ್ತಾ ಇರಲಿ, ಯಾರು ಮಾಡಿಸಿದ್ದು ಅಂತ. ಆ ಮಧ್ಯದ ಗ್ಯಾಪಲ್ಲಿ ನಾವು ಗೌತಮ್ ತಂಗಿ ಹಾಗೇನೆ ಅವ್ರ ಅಮ್ಮನ್ನ ಯೋಚನೆ ಮಾಡೋಣ, ಅಂದರೆ ಅವ್ರು ಎಲ್ಲಿದ್ದಾರೆ ಏನು ಅಂತ ಹೇಳಿ ಹುಡುಕ್ಸೋದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿದಾಗ ಶಕುಂತಲಾ ಕೂಡ ಹೌದು ಅಣ್ಣ, ಇದು ತುಂಬಾ ಒಳ್ಳೆಯ ವಿಷಯ. ಸೊ ನಮ್ಮ ಹುಡುಗರಿಗೆ ಹೇಳೋರು ಎಲ್ಲಿದ್ದಾರೆ ಏನು ಅಂತ ಹೇಳಿ ಹುಡುಕ್ಸೋಕೆ ಆದಷ್ಟು ಬೇಗ ನಮಗೆ ಅವಳು ಸಿಗಬೇಕು ಎಲ್ಲಿದ್ದಾಳೆ ಅಂತ ಹೇಳಿ ಹೇಳಿದಾಗ, ಸರಿ ಸಿಸ್ಟರ್ ಆಯಿತು ಹೇಳ್ತೀನಿ, ಆದರೆ ನನಗೆ ಪಾರ್ಟಿ ಬೇಕು ಆಯಿತು ಅವಳು ಸಿಕ್ಕಿದ ನಂತರ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಒಪ್ಕೊಳ್ತಾಳೆ. ಹಾಗೆ ಇನ್ನೊಂದು ಕಡೆ ಸುಧಾ ಇದ್ದವಳು ಗೌತಮ್ಗೆ ಹಾಗೆಯೇ ಭೂಮಿಕಾಗೆ ಕಾಫಿ ತೊಗೊಂಬಂದು ಕೊಟ್ಟಾಗ ಇಬ್ಬರು ಕೂಡ ಟೇಸ್ಟ್ ಮಾಡಿ ತುಂಬಾ ಚೆನ್ನಾಗಿದೆ ನಿಮ್ಮ ಕೈ ರುಚಿ ಅಂತ ಹೇಳಿ ಗೌತಮ್ ಮತ್ತು ಭೂಮಿಕಾ ಇಬ್ಬರು ಕೂಡ ಹೊಗಳ್ತಾರೆ. ಅದಾದ ನಂತರ ಸುಧಾಗೆ ಒಂದು ಫೋನ್ ಕಾಲ್ ಬರುತ್ತೆ ಮತ್ತು ಅನ್ನೋನ್ ಪರ್ಸನಿಂದ. ಇದು ನೀನು ಆ ಮನೆಯಲ್ಲಿ ಯಾರ ಬಗ್ಗೆ ಯಾರಿಗೂ ನಿನ್ನ ಬಗ್ಗೆ ಡೌಟ್ ಬಂದಿಲ್ಲ ತಾನೇ, ಅದೇ ರೀತಿ ನೀನು ಮೇಂಟೈನ್ ಮಾಡಬೇಕು ಅಂತ ಅಂದಾಗ, ನಿನ್ನ ಮೇಲೆ ನಂಬಿಕೆ ಇದೆ ಅಂದಾಗ, ಹೌದು ನಂಬಿಕೆ ಇದೆ ಅಂದಾಗ, ಅದು ನಿನ್ನ ಮೇಲಿರೋ ನಂಬಿಕೆ ಅಲ್ಲ, ನಿನ್ನ ಕಳಿಸಿರೋ ಆನಂದ್ ಮೇಲೆ ಇರೋ ನಂಬಿಕೆ, ಅದು ನಿನ್ನ ಮೇಲೆ ಬರೋ ಥರ ನೀನು ಮಾಡ್ಕೋಬೇಕು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಸುಧಾ ಫೋನ್ನ ಕಟ್ ಮಾಡ್ತಾಳೆ. ಇದಿಷ್ಟು ಕೂಡ ಗುರುವಾರದ ಸಂಚಿಕೆಯಾಗಿತ್ತು. ಹಾಗೆ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.